ಶುಭೋದಯ, Jyothishya Kirana ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಶಕುನ ಶಾಸ್ತ್ರದ ಬಗ್ಗೆ ಮಾತನಾಡೋಣ. ಅಂದ್ರೆ ಸಾಮಾನ್ಯವಾಗಿ ಈಗ ಮನೆಗಳಿಗೆ ಪಕ್ಷಿಗಳು ನುಗ್ಗಿದ್ರೆ ಅಪಶಕುನ ಅಂತ ನಾವೆಲ್ಲ ಕರಿತೀವಿ. ಹಾಗೆ ಎಲ್ಲಿಗಾದ್ರೂ ಹೋಗ್ಬೇಕಾದಂತಹ ಸಂದರ್ಭದಲ್ಲಿ ಬೆಕ್ಕಡ್ಡ ಬಂದ್ರೆ, ವಿಧವೆಯರ ಅಡ್ಡ ಬಂದ್ರೆ, ಓ ಇವತ್ತು ಹೋಗಿದ್ ಕೆಲಸ ಆಗಲ್ಲ ಗುರು ಅಂತೆಲ್ಲ ಮಾತನಾಡ್ಕೊಳ್ತೀವಿ. ನಿಜಕ್ಕೂ ಕೂಡ ಇದೆಲ್ಲ ನಿಜಾನ? ಅಪಶಕುನ ಅಂದ್ರೆ ಏನು? ಈ ಶಕುನ ಶಾಸ್ತ್ರದಲ್ಲಿ ಏನೇನು ಬರುತ್ತೆ, ಏನು ಹೇಳುತ್ತೆ ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿಯವರು ನಿಮಗೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿಕೊಡಲಿದ್ದಾರೆ. ಮೊದಲಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಎಂದಿನಂತೆ ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರ.
ಗುರುಜಿ, ಶಕುನ ಶಾಸ್ತ್ರ ಅಂದ್ರೆ ಸಾಮಾನ್ಯವಾಗಿ ಈಗ ಹೊರಗಡೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ಬೆಕ್ಕಡ್ಡ ಬರುತ್ತೆ, ಅಥವಾ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾಗೆ ಇರಬಹುದು, ಸೊ ವಿಧವೆಯರ ಅಡ್ಡ ಬರ್ತಾರೆ. ಸೊ ನಾವು ಹೋಗಿದ್ದ ಕೆಲಸ ಆಗೋದಿಲ್ಲ ಅಂತ ಬೇಸರಗೊಳ್ಳೋರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ನಿಜಕ್ಕೂ ಕೂಡ ಇದೆಲ್ಲ ನಿಜಾನ? ಶಕುನ ಶಾಸ್ತ್ರ ಅಂದ್ರೆ ಏನು? ಈ ಕುರಿತಾಗಿ ಮಾಹಿತಿ ತಿಳಿಸ್ಕೊಡಿ.
ಜ್ಯೋತಿಷ್ಯ ಶಾಸ್ತ್ರದ ವಿಶೇಷತೆಗಾಗಿ ಜ್ಯೋತಿಷ್ಯದಲ್ಲಿ ತುಂಬ ಆಳವಾಗಿ ಅಧ್ಯಯನ ಮಾಡಿದಾಗ ಈ ಶಕುನ ಶಾಸ್ತ್ರಗಳು ಅನ್ನುವಂಥದ್ದು ಕೂಡ ಒಂದು ಭಾಗ. ಶಕುನ ಶಾಸ್ತ್ರ ಅನ್ನುವಂಥದ್ದು ಒಂದು ಭಾಗದ ವಿಷಯವಾಗಿ ಹೇಗೆ ನಮಗೆ ಅರಿವಾಗುತ್ತದೆ ಅಂತಂದರೆ, ನಮ್ಮ ಜ್ಞಾನ ಅನ್ನುವಂಥದ್ದು, ನಮ್ಮ ತಿಳುವಳಿಕೆ, ನಮ್ಮ ಜ್ಞಾನ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇದ್ರೂ ಕೂಡ ನಮಗೆ ಎಚ್ಚರಿಸುವಂಥದ್ದು ಪ್ರಕೃತಿ. ಈ ಪ್ರಕೃತಿ ಧರ್ಮದಿಂದ ನಮಗೆ ಅನುಭವಗಳು ಆದ್ರೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದಿರಾನೆ, ನೋಡಿದ್ರೋ ನೋಡಿಲ್ದಿರಾನೆ ಅದನ್ನು ಅನುಸರಿಸ್ಕೊಂಡು ಹೋಗೋಣ ಅನ್ನುವಂಥದ್ದು ನಾವು ತಪ್ಪುಗಳು ಮಾಡ್ತಾನೇ ಇದ್ದಾಗ ನಮಗೆ ಪರೀಕ್ಷೆಗಳಾಗಿ, ನಮಗೆ ಸಮಸ್ಯೆಗಳಾಗಿ ಎದುರಾಗಿ ಕಾಣ್ತವೆ. ಹೀಗಿರುವಾಗ ನಾವು ನಡ್ಕೊಳ್ತಾ ಇರುವಂತಹ, ನಾವು ಜೀವನಕ್ಕೋಸ್ಕರ, ನಮ್ಮ ಜೀವನಾಡಿಗೋಸ್ಕರ, ನಮ್ಮ ಬದುಕಿಗೋಸ್ಕರ ನಾವು ಅಂದ್ಕೊಂಡಂತಹ ಸಂಕಲ್ಪ ಸಿದ್ಧಿಗಳನ್ನು ಸಕ್ಸಸ್ ಆಗದೇ ಇದ್ದಾಗ ಏನಾಗುತ್ತದೆ, ಈ ಶಕುನಗಳಿಂದನೂ ಕೂಡ ನಮಗೆ ಅಡೆತಡೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು ತಿಳುವಳಿಕೆ ಕೊಡ್ತೈತೆ ಪ್ರಕೃತಿ. ಹೇಗೆ ಅಂತಂದರೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಒಂದು ಸಂಕಲ್ಪವನ್ನು ಒತ್ಕೊಂಡಾಗ ಆ ಸಂಕಲ್ಪವನ್ನು ಮಾಡಬೇಕು ಅನ್ನುವಂಥದ್ದು ಪ್ರಥಮವಾಗಿ ಪ್ರೇರಣೆ ಮಾಡಿಕೊಂಡಾಗ, ಮನೆಯಿಂದ ಹೊರಗಡೆ ಹೋಗುವಾಗ ಈ ವಾಸ್ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗುವಂಥದ್ದು ಮತ್ತು ಮನೆ ದೇವರಿಗೆ ಫೋಟೋಗೆ ನಮಸ್ಕಾರ ಮಾಡ್ಕೊಂಡು ಹೋಗುವಾಗ ಏನಾದ್ರೂ ಕೂಡ ಅಡಚಣೆಗಳು ಯಾವ ರೀತಿ ವಾಸ್ಕಾಲ್ ತಗುಲುವಂಥದ್ದಾಗಲಿ, ಮತ್ತು ಮನೆಯಿಂದ ಹೊರಗಡೆ ಹೋಗುವಾಗ ಯಾರಾದ್ರೂ ಕೂಡ ಇಂದು ಸುಮಂಗಲಿಯರು ಅಲ್ದಿರಾನೆ ಬೇರೆಯವರು ಯಾರಾದ್ರೂ ಕೂಡ ಅಡ್ಡ ಬಂದಾಗ ಇವೆಲ್ಲನೂ ಕೂಡ ನಮಗೆ ಶಕುನಗಳೇ ಸಂಬಂಧ ಪಡುತ್ತದೆ. ನಾವು ಸ್ವಲ್ಪ ಅವನ್ನ ನೋಡಿನೂ ನೋಡ್ದಿರೋ ಹೊಂಟೋಗ್ಬಿಟ್ರೆ ಗೊತ್ತಿಲ್ಲದಿರೋನು ಕೂಡ ನಮಗಾಗುವಂತಹ ಅಡೆತಡೆಗಳು ತುಂಬಾ ಆಗ್ತವೆ. ಅವುಗಳನ್ನ ನಾವು ಅರ್ಥಕೊಂಡು ಏನಾಗಬೇಕು ಅಂತಂದರೆ ಸ್ವಲ್ಪ ನಿಧಾನ ಮಾಡಬೇಕು. ಮತ್ತೆ ಮನೆ ಒಳಗಡೆ ಬಂದು ಕೂತ್ಕೊಂಡು ಒಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಮತ್ತು ಗಂಭೀರವಾದ ಲೈಫ್ ಟರ್ನಿಂಗ್ ಪಾಯಿಂಟ್ ಆದರೆ ಆ ದಿನ ಕ್ಯಾನ್ಸಲ್ ಮಾಡಿಕೊಂಡ್ರೂ ಕೂಡ ತುಂಬ ಒಳಿತೆ. ನಾವೆಲ್ಲನೂ ಸಿದ್ಧತೆ ಆಗೋಗಿದ್ದೇವೆ, ಹೋಗಲೇಬೇಕಾದಂತಹ ಅನಿವಾರ್ಯವಿದ್ದಾಗ ಏನು ಮಾಡಬೇಕು, ಮನೆ ಒಳಗಡೆ ಮತ್ತೆ ಬಂದು ಕೂತ್ಕೊಂಡು ಒಂದು 5 ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ, ದೊಡ್ಡವ್ರಿಗೆ ವಿಷಯ ಅನ್ನುವಂಥದ್ದು ತಿಳಿಸಿ, ಒಂದು ಅರ್ಧ ಗ್ಲಾಸ್ ನೀರು ಕುಡ್ಕೊಂಡು ಸಮಾಧಾನದಿಂದ ಮತ್ತೆ ಒಂದು ಒಳ್ಳೆ ಟೈಮ್ ಒಂದು ಗಳಿಗೆ ಅನ್ನುವಂಥದ್ದು ಹೊರಗಡೆ ಬೇಕಾಗುತ್ತದೆ. ಹೊರಡುವಂತಹ ಸಮಯದಲ್ಲಿ ಯಾವುದೇ ಒಂದು ವ್ಯವಹಾರ, ಒಂದು ಕೆಲಸ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ ಕೈ ಹಾಕುವಾಗ ಹೋಗುವಾಗ 3 ಜನ ಹೋಗಬಾರ್ದು ಅನ್ನುವಂಥದ್ದು ಶಾಸ್ತ್ರ ಜ್ಯೋತಿಷ್ಯ ಅನ್ನುವಂಥದ್ದು ಹೇಳ್ತದೆ. ಇದು ಒಂದು ಶಕುನ ಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ನಾವು 3 ಜನ ಹೋದಾಗ ಆ ಕೆಲಸ ಅನ್ನುವಂಥದ್ದು ಸಕ್ಸಸ್ ಆಗೋದಿಲ್ಲ. ಮತ್ತು ಎಲ್ಲಿ ಯಾವ ಜಾಗಕ್ಕೆ ಯಾವ ಕೆಲಸದ ಮೇಲೆ ಹೋಗ್ತೀವೋ, ಯಾವ ಮಂಗಳ ಕಾರ್ಯಕ್ಕೆ ಹೋಗ್ತೀವೋ ಅಲ್ಲಿ 3 ಜನ ಅಂತ ಹೋದಾಗ ಯಾರು ರಿಸೀವ್ ಮಾಡ್ಕೊಳಕ್ಕೆ ಹೋಗ್ತಾರೋ ಅವರ ಮನಸ್ಸಿನ ಸ್ಥಿತಿಗಳನ್ನು ಕೂಡ ವಿಭಿನ್ನವಾಗುತ್ತದೆ. ಅಂತಂದರೆ ನಾವು ಏನು ಕೆಲಸಕ್ಕೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಆ ಕೆಲಸನ ಅವರು ಗಂಭೀರವಾಗಿ ತಗೊಳಕ್ಕಾಗೋದಿಲ್ಲ. ಅಂತಂದರೆ ಅವರು ಸ್ವಯಂ ನಿರ್ಧಾರ ಅಲ್ಲ ಇದು. ಈ ಶಕುನಶಾಸ್ತ್ರದಿಂದ ಒಂದು ಅಪಶಕುನ ಅನ್ನುವಂಥದ್ದು ಬರ್ತೈತೆ ಒಂದು. ಎರಡನೆಯದಾಗಿ ಈ ಸೀನು ಅನ್ನುವಂಥದ್ದು ಬರುವಂಥದ್ದು, ಆಕ್ಷಿ ಅಂತ ಅನ್ನುವಂಥದ್ದು ಏನು ನಾವು ಸೀನ್ ಮಾಡ್ತೇವ, ಈ ಸೀನು ಅಂತಂದ್ರೆ ಒಂಟಿ ಸೀನು ಬಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಕೂಡ ವಿಳಂಬ ಆಗ್ತೈತೆ ಅನ್ನುವಂಥದ್ದು. ತಿರ್ಗಾ ಮತ್ತೆ ವ್ಯಕ್ತಿಯ ಮೇಲೂ ಮತ್ತು ಸಂದರ್ಭದ ಮೇಲೂ ಕೂಡ, ಸಮಯದ ಮೇಲೂ ಕೂಡ ಪರಿಣಾಮ ಬೀಳುತ್ತದೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನಾವು ಹಮ್ಮಿಕೊಂಡು ಮುಂದೆ ಹೋಗುವಾಗ ಹಿಂದ್ಗಡೆ ಸೀನ್ ಬಿತ್ತು ಅಂತಂದರೆ ತುಂಬ ಒಳ್ಳೆಯದು, ಶ್ರೇಷ್ಠ ಅನ್ನುವಂಥದ್ದು ಕೂಡ ಆ ಸಮಯಕ್ಕೆ ಸಂಬಂಧಪಡುವಂಥದ್ದೇ ಇರ್ತೈತೆ. ಇವುಗಳನ್ನೆಲ್ಲನೂ ಕೂಡ ಗ್ರಹಿಸಬೇಕಾಗುತ್ತದೆ. ಎದುರಾಳಿ ಸೀನ್ ಬಿದ್ದಾಗ 1000% ಅಂದರೆ 100% ಕೂಡ ಆ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತಂದರೆ ಶಾಸ್ತ್ರ ಹೇಳುತ್ತದೆ. ಅದನ್ನು ನೆಗ್ಲೆಕ್ಟ್ ಮಾಡಿಕೊಂಡು ಆಗಿದ್ದಾಗಲಿ ನೋಡೋಣ ಅಂತ ಅಂದ್ಬಿಟ್ಟು ಪ್ರಯತ್ನಗಳು ಪಟ್ಟವರಿಗೆ ಆ ಸಮಸ್ಯೆಗಳು ಅಂತಂದರೆ ಸಮಸ್ಯೆಗಳು ಉದ್ಭವ ಆಗುತ್ತೆ, ಕೆಲಸ ಕಾರ್ಯಗಳು ಸಕ್ಸಸ್ ಅನ್ನುವಂಥದ್ದು ಆಗೋದಿಲ್ಲ, ನಷ್ಟ ಪ್ರಾಪ್ತಿಯನ್ನು ಅನುಭವಿಸಬೇಕಾಗುತ್ತದೆ. ಇದನ್ನು ಕೂಡ ಶಕುನಶಾಸ್ತ್ರಗಳಿಗೆ ಸಂಬಂಧಪಡುವಂಥದ್ದು. ಮತ್ತು ಮನೆ ಅಂಗಳದಲ್ಲಿ ಇರುವಂತಹ ತುಳಸಿ ಗಿಡ ಅನ್ನುವಂಥದ್ದು ನಾವು ಎಷ್ಟೇ ಶ್ರೇಷ್ಠವಾಗಿ ನಮ್ಮ ಮನೆಯ ಮಗು ಥರ ನಾವು ಬೆಳೆಸ್ತಾ ಇದ್ರೂ ಕೂಡ ಆಕಸ್ಮಿಕವಾಗಿ ಅದು ಒಣಗೋಗುವಂಥದ್ದು, ಆಕಸ್ಮಿಕವಾಗಿ ಎಲ್ಲ ಇನ್ನೇನು ಚಿಗುರುವಂತಹ ಒಳ್ಳೆಯ ಸಮಯ ಅನ್ನುವಂಥದ್ದು ಬಂದಾಗ ಆಕಸ್ಮಿಕವಾಗಿ ಎಲ್ಲ ಎಲೆಗಳನ್ನು ಕೂಡ ಉದುರೋಗುವಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳು ಆಗುವಂಥದ್ದು. ಅಂತಂದರೆ ಅದು ಮುಟ್ಟು ದೋಷದಿಂದ ಆದರೂ ಆಗಿರ್ಬೋದು, ಅಥವಾ ಯಾವುದಾದ್ರೂ ಕೂಡ ಅಲ್ಲಿ ಇರುವಂತಹ ಯಜ್ಞಗಳು ಹಿಳಿಗಳು ಬಂದು ಅಲ್ಲಿ ಸಂಪೂರ್ಣವಾಗಿ ಬುಡದ ಸಮೇತ ಮಣ್ಣನ್ನು ತಿಂದು ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಆಗಿರ್ಬೋದು. ಯಾವುದೋ ಒಂದು ರೂಪದಲ್ಲಿ ಆದ್ರೂ ಕೂಡ ನಮ್ಮ ಕಣ್ಣಿಗೆ ಕಾಣಿಸೋದೇನೋ ಅಲ್ಲಿ ನಷ್ಟ ಆಗಿದೆ, ಆ ಜೀವಿಗೆ ನಷ್ಟ ಆಗಿದೆ ಅಂತಂದರೆ ನಮ್ಮ ಮನೆ ಅಂಗಳಕ್ಕೂ ಕೂಡ ನಮಗೂ ಕೂಡ ಯಜಮಾನ್ರಿಗೂ ಕೂಡ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಅನುಭವಿಸುತ್ತೆ. ಇದೂ ಕೂಡ ಶಕುನ ಶಾಸ್ತ್ರಗಳಿಗೆ ಸಂಬಂಧಿಸಿದ್ದು. ಶಕುನ ಶಾಸ್ತ್ರಗಳು ಯಾವುದೂ ಕೂಡ ಮೂಢನಂಬಿಕೆಗಳಲ್ಲ. ಮೂಢನಂಬಿಕೆಗಳು ಅಂತ ಅಂದ್ಕೊಂಡು ತಿಳ್ಕೊಂಡ್ರೂ ಕೂಡ ನಾವು ಹೆಜ್ಜೆಗಳು ಹಾಕಿದಾಗ ನಷ್ಟವನ್ನು ಅನುಭವಿಸಿ ನಮಗೆ ಆ ನಷ್ಟ ಅನುಭವಿಸಿದ ನಂತರ ತಿರ್ಗಾ ಮತ್ತು ಅನುಭವ ಆದ ನಂತರ ಓ ಹೀಗಾಗಿತ್ತು, ಅದಕ್ಕೋಸ್ಕರ ನಾನು ಅದು ಬದಿಗೆ ಇಟ್ಬಿಟ್ಟು ನಾನು ಹೋದೆ, ಮತ್ತೆ ಪಶ್ಚಾತ್ತಾಪ ಪಡುವಂಥದ್ದು ಬೇಡ. ಯಾಕಂತಂದರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಆದ ಕಾರಣದಿಂದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ಈ ಶಕುನ ಶಾಸ್ತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಂತಂದರೆ, ಎಕ್ಸಾಂಪಲ್ ಆಗಿ ನಮಗೆ ನಿದ್ದೆ ಬರುವಾಗ ಶಾಸ್ತ್ರದಲ್ಲಿ ಜ್ಯೋತಿಷ್ಯ ಏನು ಹೇಳುತ್ತೆ ಅಂತಂದರೆ, ನಾವು ನಿದ್ದೆ ಮಾಡುವಾಗ ಸಂಪೂರ್ಣವಾಗಿ ಎಲ್ಲವನ್ನೂ ಮರ್ತು ಬಿಡ್ತೀವಿ, ನಮಗೆ ಏನೂ ಗೊತ್ತಿರೋದಿಲ್ಲ, ಒಂದು ಸಾವು ಅಂತಲೇ ಅನ್ಕೋಬೋದು. ಆದ್ರೂ ಕೂಡ ನಮ್ಮ ಪಂಚೇಂದ್ರಿಯಗಳು, ನಮ್ಮ ಜ್ಞಾನ ಅನ್ನುವಂಥ ಎದ್ದು ನಮ್ಮ ಜೀವನಾಡಿಗೆ, ನಮ್ಮ ಬದುಕಿಗೆ ಏನು ಬೇಕು ಅನ್ನುವಂಥದ್ದು ಆವಾಗ ನಮಗೆ ಜ್ಯೋತಿಷ್ಯದಲ್ಲಿ ಏನು ಹೇಳುತ್ತೆ, ನಿದ್ದೆನಲ್ಲಿ ಕನಸುಗಳ ಮುಖಾಂತರದಿಂದ, ಕಲ್ಪನೆಗಳಲ್ಲ, ಕನಸುಗಳ ಮುಖಾಂತರದಿಂದ ನಮ್ಮನ್ನು ಎಚ್ಚರಿಸುತ್ತದೆ. ಅಂತಂದರೆ ಒಳ್ಳೇದು ನಡೆಯುತ್ತಾ, ಕೆಟ್ಟದ್ದು ನಡೆಯುತ್ತಾ, ಏನು ನಡೀತಾ ಐತೆ ಅನ್ನುವಂಥದ್ದು. ಈ ಏನು ಹೇಳ್ತವೆ ಶಕುನಶಾಸ್ತ್ರಗಳು, ಇವುಗಳನ್ನ ನಾವು ಅನುಸರಿಸಿದಾಗ ಅಂತಂದರೆ ಆ ಸಮಯ ಕನಸು ಬರುವಂಥದ್ದು ಸಮಯನೂ ಕೂಡ ನಾವು ಪರಿಗಣನೆ ತಗೊಂಡು ಒಳ್ಳೆಯದ ಕೆಟ್ಟದ್ದ, ಜೀವನಕ್ಕೆ ಮುಂದಕ್ಕೆ ಏನಾಗುತ್ತೆ ಅನ್ನುವಂಥದ್ದು ಕೂಡ ನೆಕ್ಸ್ಟ್ ನಮಗೆ ಕನಸಿನಲ್ಲಿ ಬಂತು, ನಮಗೆ ಅರಿವಾಯಿತು, ನಮಗೇನೋ ಒಂದು ಗೊತ್ತಾಯಿತು ಅಂದರೆ ಮನೆ ದೊಡ್ಡವರ ಹತ್ರ ಸಂಕಲ್ಪ ಅನ್ನುವಂಥದ್ದು ನಮಗೇನಾಗಿದೆ ಅಂತ ಅಂದ್ಬಿಟ್ಟು ವಿಷಯಗಳು ತಿಳಿದಾಗ ಅದಕ್ಕೆ ಅರ್ಥಪೂರ್ಣವಾಗಿ ನಮ್ಮ ಭವಿಷ್ಯದ ನಿಧಿ ಏನು ಅಂತನ್ನುವಂಥದ್ದು ಕೂಡ ತಿಳ್ಕೊಬಹುದು. ಸಾವು ನೋವುಗಳು ಮನೆ ಕುಟುಂಬದಲ್ಲೇ ಆಗ್ತಾ ಇರುವಂತಹ ಸಾವು ನೋವುಗಳು ಯಾವುದು, ನಮ್ಮ ಜೀವರಾಶಿಗಳು, ನಾವು ಸಾಕದಂತಹ ಪಶು ಪ್ರಾಣಿಗಳು, ಮೂಕಜೀವಿಗಳನ್ನ ನಾವು ಸಾಕ್ತಾ ಇರ್ತೀವಲ್ಲ, ಅವು ಸತ್ತಾಗ, ಆಕಸ್ಮಿಕವಾಗಿ ಸತ್ತಾಗಲೂ ಕೂಡ ಮುನ್ನೆಚ್ಚರಿಕೆ, ಮನೆ ಕುಟುಂಬದಲ್ಲಿ ಒಂದು ಸಮಸ್ಯೆಗಳಾಗ್ತಾ ಇದ್ದಾವೆ. ಮನೆ ಕುಟುಂಬದಲ್ಲಿಕ್ಕೆ ವಾಸ್ತು ದೋಷಕ್ಕೆ ಸಂಬಂಧಪಡುವಂಥದ್ದೇ, ಒಂದು ಗಾಳಿ ಸೂಕ್ಷ್ಮೆಗೆ ಸಂಬಂಧಪಡುವಂತಹ ಸಾವು ನೋವುಗಳಾಗ್ತಾ ಇದ್ದಾವೆ ಮೂಕ ಪ್ರಾಣಿಗಳು ಅಂತಂದರೆ ನಮಗೆ ಆಗುವಂತಹ, ಅಂದರೆ ಆ ಮನೆ ಕುಟುಂಬಕ್ಕೆ, ಯಜಮಾನನಿಗೆ, ಮನೆ ಕುಟುಂಬದ ವ್ಯಕ್ತಿಗಳಿಗೆ ಆಗುವಂತಹ ಸಮಸ್ಯೆಗಳನ್ನು, ಸಾವು ನೋವುಗಳನ್ನು ತಡೆದು ಹಿಡಿದಿದ್ದಾವೆ ಅನ್ನುವಂಥದ್ದನ್ನು ಸೂಕ್ಷ್ಮತೆಯಾಗಿ ತೋರಿಸ್ಪಡ್ತವೆ. ಅವುಗಳನ್ನ ನಾವು ಅರ್ಥಕೊಂಡು ಮನೆ ಕುಟುಂಬಕ್ಕೆ ಏನೋ ಒಂದು ಸಮಸ್ಯೆಗಳಾಗ್ತಾ ಇದ್ದಾವೆ, ಈ ಪ್ರಾಣಿ ಪಕ್ಷಿಗಳಲ್ಲಿ ನಮ್ಮಲ್ಲಿ ಸಾಕದಂತಹ ಪ್ರಾಣಿ ಪಕ್ಷಿಗಳು ಯಾವುದೋ ಒಂದು ಸಮಸ್ಯೆಗಳಲ್ಲಿ ಎದುರಾಗ್ತಾ ಇದ್ದಾವೆ ಅಂತಂದಾಗ ನಮ್ಮನ್ನು ಎಚ್ಚರಿಸುತ್ತಾ ಇದ್ದಾವೆ. ಅದನ್ನು ಗಂಭೀರವಾಗಿ ತೆಗೆದುಕೊಂಡು ಗುರುಗಳ ಮುಖಾಂತರದಿಂದ, ಗುರು ಹಿರಿಯರ ಮುಖಾಂತರದಿಂದ ನಾವು ಸಲಹೆಗಳನ್ನು ಪಡ್ಕೊಂಡಾಗ ಯಾವ ಶಕುನ ಶಾಸ್ತ್ರದಿಂದನೂ ಕೂಡ, ಯಾವ ಶಕುನಗಳಿಂದನೂ ಕೂಡ ನಮಗೆ ಅಡೆತಡೆಗಳು ಆಗೋದಿಲ್ಲ. ಇವುಗಳೆಲ್ಲವೂ ಕೂಡ ಶಕುನಶಾಸ್ತ್ರಗಳು ಯಾವೂ ಕೂಡ ನಮಗೆ ಕೆಟ್ಟದ್ದು ಬಯಸ್ತಾ ಇಲ್ಲ. ನಾವು ನಡೆದು ಹೋಗ್ತಾ ಇರುವಂತಹ ದಾರಿಗಳಲ್ಲಿ ಮುಂದೆ ಸ್ವಲ್ಪ ಅವಘಡಗಳಿದ್ದಾವೆ, ಮುನ್ನೆಚ್ಚರಿಕೆಗಳನ್ನು ತೋರಿಸ್ಕೊಡುವಂಥದ್ದೇ ಪ್ರಕೃತಿಯ ಧರ್ಮ, ಇದೇ ಶಕುನಶಾಸ್ತ್ರ ಅನ್ನುವಂಥದ್ದು ತಿಳಿಸ್ಕೋಬಹುದು.
ಓಕೆ ಗುರುಜಿ, ಇನ್ನು ಈ ಶಕುನ ಮತ್ತೆ ಅಪಶಕುನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ದೇವರ ಪೂಜೆಯನ್ನ ಮಾಡಬೇಕು, ಯಾವ ದೇವರನ್ನ ನೆನೆಸ್ಕೊಳ್ಬೇಕು ಅಂತ?
ವಿಶೇಷವಾಗಿ ಶಕುನಶಾಸ್ತ್ರಕ್ಕೆ ಅನ್ನುವಂಥದ್ದು ಮೊದಲೇದೇ ಹೇಳಿದ್ವಿ, ನಂಬಿಕೆಗಳು ಮತ್ತು ಮೂಢನಂಬಿಕೆಗಳು ಅಂತ. ಮೂಢನಂಬಿಕೆಗಳಲ್ಲ ಇದು. ಶಕುನಶಾಸ್ತ್ರ ಅನ್ನುವಂಥದ್ದು ನಮ್ಮ ಸಂಕಲ್ಪ ಸಿದ್ಧಿಗೆ ಮತ್ತು ನಮ್ಮ ಅಡೆತಡೆಗಳಿಗೆ ಆಗುವಂಥದ್ದು. ಎಕ್ಸಾಂಪಲ್ ಆಗಿ ಇವಾಗ ಯಾವ ದೇವರನ್ನು, ಇಷ್ಟ ದೇವರನ್ನು ಪೂಜೆ ಮಾಡಬೇಕು ಅಂತಂದರೆ, ಯಾವ ದೇವರನ್ನು ಅಂತಂದರೆ ಇಷ್ಟ ದೇವರನ್ನು ಯಾಕೆ ಮಾಡಬೇಕು? ನಮ್ಮ ಶಕುನಶಾಸ್ತ್ರಗಳು, ಶಕುನಗಳು ನಮಗೆ ಆಗ್ತಾ ಇರುವಂತಹ ಅಡಚಣೆಗಳು ನಮಗೆ ಮಾತ್ರನೇ ಸಂಬಂಧಪಟ್ಟದ್ದು ಮತ್ತು ನಮ್ಮ ವೈಯಕ್ತಿಕವಾಗಿ ಸಂಬಂಧಪಟ್ಟದ್ದು, ನಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟದ್ದು ಆಗಿದ್ದಾಗ ಇಷ್ಟ ದೇವರನ್ನು ಪೂಜೆ ಮಾಡಬೇಕು. ಮತ್ತು ವಿಶೇಷವಾಗಿ ವಾಯುಪುತ್ರ ಹನುಮಾನನನ್ನು ಪೂಜೆ ಮಾಡಬೇಕು, ಆಂಜನೇಯ ಸ್ವಾಮಿಯ ಧ್ಯಾನವನ್ನು ಮಾಡಬೇಕು. ಮನೆ ಕುಟುಂಬದಲ್ಲಿ, ಮನೆ ಅಂಗಳದಲ್ಲಿ, ಮನೆಗೆ ಅಕ್ಕಪಕ್ಕದಲ್ಲೂ ಕೇಳಿಸೋ ರೀತಿಯಲ್ಲಿ ನಮಗೆ ಸಾಧ್ಯವಾದಷ್ಟನ್ನು ಕೂಡ ಹನುಮಾನ್ ಚಾಲೀಸ್ನ ಬರೆಯುವಂಥದ್ದಾಗಲಿ ಕೇಳುವಂಥದ್ದಾಗಲಿ ಮಾಡಿದಾಗ ಅದು ಸ್ವಯಂ ಚಾಲಿತ. ಮತ್ತು ಶಕುನಶಾಸ್ತ್ರದಲ್ಲಿ ಗಂಭೀರವಾಗಿ ಬಂದಾಗ ಅಂತಂದರೆ ಕಾಗೆ ಆಗ್ಬೋದು, ಸರ್ಪ ಆಗಿರ್ಬೋದು, ಮತ್ತು ಗೂಬೆ ಆಗಿರ್ಬೋದು, ಮತ್ತು ಬೆಕ್ಕನ್ನ ಅಡ್ಡ ಬರುವಂಥದ್ದು ಶಕುನಶಾಸ್ತ್ರ ಅನ್ನುವಂಥದ್ದು ಬಂದಾಗ ವಿಶೇಷವಾಗಿ ಶನಿ ಮಹಾತ್ಮನ ದೇವಸ್ಥಾನ ಮತ್ತು ತಾರೆ ಮರ ಮತ್ತು ಹತ್ತಿ ಮರ, ಅಶ್ವತ್ಥ ಕಟ್ಟೆ ಗಿಡ ಇವುಗಳಿಗೆ ನಾವು ನಮಸ್ಕಾರ ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳು ಮಾಡುವಂಥದ್ದು ಪದ್ಧತಿಗಳ ಮುಖಾಂತರವಾಗಿ ಮಾಡಬೇಕು. ಈ ಶಕುನಶಾಸ್ತ್ರ ಎಷ್ಟು ಮಟ್ಟಿಗೆ ನಂಬ್ತೀವಿ, ಮೂಢನಂಬಿಕೆ ಅಂದ್ಕೊಂಡು ನಂಬಿ ಮೂಢನಂಬಿಕೆ ಥರನೇ ನಾವು ದೇವಸ್ಥಾನಕ್ಕೆ ಹೋಗಿ ಒಂದು ನಮಸ್ಕಾರ ಮಾಡ್ತೀವಿ ಅಂತಂದರೆ ನಮಗೆ ಸಿದ್ಧಿ ಖಂಡಿತವಾಗ್ಲೂ ಫಲ ಸಿಗೋದಿಲ್ಲ. ನಮ್ಮ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗುತ್ತದೆ. ಆ ಶಕುನವನ್ನು ನಾವು ಸಂಪೂರ್ಣವಾಗಿ ಪರಿಗಣನೆಗೆ ತೆಗೆದುಕೊಂಡು ಏನಕ್ಕೆ ಅಡಚಣೆಗಳಾಗ್ತಾ ಇದೆ ಅಂತಂದ್ಬಿಟ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಸಂಪೂರ್ಣವಾಗಿ ಮನಸ ವಾಚ ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಕೊಂಡು ಭಗವಂತನಿಗೆ ಅರ್ಪಿಸಿದಾಗ ನಮಗೆ ಇರುವಂತಹ ಸರ್ವೇ ಸಾಮಾನ್ಯವಾಗಿ ಅಡಚಣೆಗಳನ್ನು ಸಂಪೂರ್ಣವಾಗಿ ತಡೆದಿಟ್ಕೋಬಹುದು, ಪರಿಹಾರ ಮಾರ್ಗನನ್ನು ಕೂಡ ಕಂಡಿಡ್ಕೋಬಹುದು. ವಿಶೇಷವಾಗಿ ಈ ಶಕುನಶಾಸ್ತ್ರಗಳನ್ನು ಒಂದು ಮಗುವಿನ ಜನನಕ್ಕೆ ಹೋದಾಗ ಅಂತಂದರೆ ಒಂದು ಪ್ರೆಗ್ನೆಂಟನ್ನು ಮಹಿಳೆಯನ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗುವಾಗ ವಿಶೇಷವಾಗಿ ಶಕುನಶಾಸ್ತ್ರವನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ ಒಂದು. ಎರಡನೇದಾಗಿ ಕಂಕಣ ಭಾಗ್ಯವನ್ನು ಗಂಡಾಗ್ಲ ಇರ್ಬೋದು ಹೆಣ್ಣಾಗಿರ್ಬೋದು ನೋಡೋಕೆ ಹೋಗುವಾಗ ಸಂಪೂರ್ಣವಾಗಿ ತೆಗೆದುಕೊಳ್ಳಲೇಬೇಕಾಗುತ್ತದೆ. ಮತ್ತು ಮನೆ ಜಮೀನು ಅಂದರೆ ಜಮೀನು ಬೇರೆ, ಮನೆ ವಾಸ್ತುವಿಗೆ ಸಂಬಂಧಪಡುವಂಥದ್ದು ಒಂದು ಸೈಟ್ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತಂದಾಗ ಕಟ್ಟಡವನ್ನು ಅಂದರೆ ಒಂದು ಕಮರ್ಷಿಯಲ್ ಬಿಸ್ನೆಸ್ಸಿಗೆ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತಂದಾಗ ಪರಿಗಣನೆ ಮಾಡಲೇಬೇಕಾಗುತ್ತದೆ. ಯಾಕಂತಂದರೆ ನೂರಾರು ವರ್ಷ ಅಲ್ಲಿ ನಾವು ಬದುಕಿ ಬಾಳಬೇಕಾಗಿರುವಂಥದ್ದು, ಆ ಲಕ್ಷ್ಮಿ ಹಣಕಾಸಿಗೆ ಸಂಬಂಧಪಡುವಂಥದ್ದೇ ವ್ಯವಹಾರವನ್ನು ನೋಡಬೇಕಾಗಿರುವಂಥದ್ದು. ಆದ ಕಾರಣದಿಂದ ಪರಿಗಣನೆ ಮಾಡಬೇಕಾಗುತ್ತದೆ. ಭೂಮಿಯ ವ್ಯವಸಾಯಕ್ಕೆ ಸಂಬಂಧಪಡುವಂಥದ್ದು, ಭೂಮಿ ತೆಗೆದುಕೊಳ್ಳುವ ಹೋಗುವಾಗ ಶಕುನಶಾಸ್ತ್ರಗಳು ಸಾಮಾನ್ಯವಾಗಿ ತಟ್ಟೋದಿಲ್ಲ.
ಓಕೆ
ಯಾಕಂತಂದರೆ ಪ್ರಕೃತಿಯ ಧರ್ಮ ಅನ್ನುವಂಥದ್ದು ಅಲ್ಲಿ ಬೆಳೆ ಬೆಳೆಯುತ್ತೀವಲ್ವ, ಅಲ್ಲಿ ಏನಾಗುತ್ತೆ ಅಂತಂದರೆ ಪ್ರಕೃತಿಯೇ ನಮಗೆ ಸಪೋರ್ಟ್ ಮಾಡುತ್ತದೆ. ಅಲ್ಲಿ ನಮಗೆ ಸಂಪೂರ್ಣವಾಗಿ ಪರಿಗಣನೆ ಮಾಡುವಂಥದ್ದು ಅವಶ್ಯಕತೆಗಳಿಲ್ಲ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ ಹಲೋ, ಎಸ್, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಇನ್ನು ಗುರುಜಿ, ನೀವು ಹೇಳ್ತಾ ಇದ್ರಿ ಅಂದರೆ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಯಾವ್ಯಾವ ವಿಚಾರಕ್ಕೆ ಅಪ್ಲೈ ಆಗುತ್ತೆ ಈ ಶಾಸ್ತ್ರ ಅನ್ನೋದು. ಸೊ ಮದುವೆ ವಿಚಾರ ಇರಬಹುದು, ಹಾಗೆ ಏನಾದರೂ ಹೊಸ ಕೆಲಸವನ್ನು ಮಾಡಬೇಕಾದ್ರೆ ವಿಚಾರ. ಸೊ ಅವರು ಮನೆಯಿಂದ ಹೊರಡಕ್ಕಿಂತ ಮುಂಚೆ ಏನು ಮಾಡಿ ಹೋಗಬೇಕು ಅಂತ.
ಮುಖ್ಯವಾಗಿ ಮನೆ ಕುಟುಂಬದಲ್ಲಿ ಹಾಕ್ತಾ ಇರುವಂತಹ ಶಕುನಗಳು ಹೇಗೆ, ಒಂದು ಕನ್ನಡಿ ಒಡೆಯುವಂಥದ್ದನ್ನು ಕೂಡ ಶಕುನಶಾಸ್ತ್ರನೇ ಸಂಬಂಧಪಡುವಂಥದ್ದು. ಮತ್ತು ಮನೆ ಕುಟುಂಬದಲ್ಲಿ ಇರುವಂತಹ ದೇವರು ಫೋಟೋ ಒಡೆಯುವಂಥದ್ದನ್ನು ಕೂಡ, ಒಡೆದೋಗುವಂಥದ್ದು ಕೂಡ ಶಕುನಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ಮತ್ತು ಮನೆ ಕುಟುಂಬದಲ್ಲಿ ಒಂದು ದೇವರು ಮನೆಯಲ್ಲಿ ಇಟ್ಟಂತಹ ಒಂದು ದೀಪ, ಎಣ್ಣೆ ದೀಪ ಅದು ಕೆಳಗಡೆ ಬಿದ್ದೋಗುವಂಥದ್ದು, ಅರಿಶಿನ ಕುಂಕುಮ ಕೆಳಗಡೆ ಬಿದ್ದೋಗುವಂಥದ್ದು, ಇವೆಲ್ಲವನ್ನು ಕೂಡ ಶಕುನಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ಅಂದರೆ ನಮಗೆ ನಾವು ಜನರಲಾಗಿ ಆವಾಗ ಅನ್ಕೊಂಬೋದು, ಏನೋ ಹಿಂಗೆ ತಟ್ಟದ್ವಿ, ತಗುಳುತ್ತು, ಬಿದ್ದೋಯ್ತು, ಅಥವಾ ಗಾಳಿ ಫ್ಯಾನಿಗೆ ಸ್ವಲ್ಪ ಬಿದ್ದೋಯ್ತು, ಇದಾಯಿತು, ಆರೋಯ್ತು ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಅಲ್ಲ. ನಮ್ಮ ಶಕುನಶಾಸ್ತ್ರಗಳು ಸಂಪೂರ್ಣವಾಗಿ ಅಧ್ಯಯನ ಮಾಡಿದವ್ರಿಗೆ ಮತ್ತು ಆ ಪೆಟ್ಟುಗಳನ್ನ ತಿಂದವ್ರಿಗೇ ಕೂಡ ಖಂಡಿತವಾಗ್ಲೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ನಮಗೆ ಅದು ನಷ್ಟ ಪ್ರಾಪ್ತಿ ಅನ್ನುವಂಥ ಕೊಡುತ್ತದೆ ಅನ್ನುವಂಥದ್ದು. ಹೀಗಿರುವಾಗ ಸರ್ವೇ ಸಾಮಾನ್ಯವಾಗಿ ಯಾವುದೇ ರೀತಿಯ ಶಕುನಶಾಸ್ತ್ರಗಳು ನಮಗೆ ಅಡ್ಡ ಬಂದಾಗ, ಅಡೆತಡೆಗಳಾದಾಗ ಮುಖ್ಯವಾಗಿ ನಾವು ಉತ್ತರ ದಿಕ್ಕಿಗೆ ಮನೆಯಲ್ಲಿ ಯಾವುದೇ ಜಾಗದಲ್ಲಾಗಿರ್ಬೋದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು 5 ನಿಮಿಷ ಪ್ರಾಣಾಯಾಮ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ನಮ್ಮ ಜ್ಞಾನವನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತದೆ. ಏನು ಶಕುನ ಶಾಸ್ತ್ರಗಳಿಂದ ನಾವು ನಷ್ಟವನ್ನು ಅನುಭವಿಸ್ತಾ ಇದ್ದೇವೋ ಆ ಎಲ್ಲ ಶಕುನ ಶಾಸ್ತ್ರಗಳಿಂದ ನಮ್ಮ ಜೀವನಕ್ಕೆ, ನಮ್ಮ ಕುಟುಂಬಕ್ಕೆ ಅಡೆತಡೆಗಳಾಗಬಾರ್ದು, ಸಮಸ್ಯೆಗಳಾಗಬಾರ್ದು, ಕಷ್ಟ ಕಾರ್ಪಣ್ಯಗಳು ನಮಗೆ ಬರಬಾರ್ದು, ಭಗವಂತ ಎಲ್ಲ ನೀನೇ ನೋಡ್ಕೊಳ್ಳಪ್ಪ ಅಂದ್ಬಿಟ್ಟು ಅವನಿಗೆ ಅರ್ಪಿಸ್ಬೇಕು. ನಮ್ಮ ಜ್ಞಾನವನ್ನು ನಮ್ಮ ಮನೆ ಕುಟುಂಬದಲ್ಲಿ ಇರುವಂತಹ ಅವರ ಗುರು ಹಿರಿಯರ ತಂದೆ ತಾಯಿಯವರಿಗೆ ನಮಗಾದಂತಹ ಅಡೆತಡೆಗಳನ್ನು ಒಪ್ಪಿಸ್ಬೇಕು. ಒಪ್ಪಿಸಾದ ನಂತರ ಶಾಂತವಾಗಿ ಭೂಮಿಗೆ ನಾವೆಲ್ಲೂ ಕುಳಿತುಕೊಂಡಿರ್ತೀವೋ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುತ್ಕೊಂಡು ಧ್ಯಾನ ಮಾಡಿದಾಗ ಆ ಭೂಮಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಕುಡಿದು ನಮಸ್ಕಾರ ಮಾಡಿಕೊಂಡಾಗ ನಮಗೆ ಸಾಧ್ಯವಾದಷ್ಟು ಕೂಡ ಆಲ್ಮೋಸ್ಟ್ 100ಕ್ಕೆ 90 ಭಾಗದಷ್ಟು ಕೂಡ ಆ ಅಡೆತಡೆ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ತಪ್ಪಿಸ್ಕೋಬಹುದು.
ಓಕೆ ಓಕೆ ಗುರುಜಿ, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಕಲಾ ಅಂತ.
ಹಾ,
ನಮ್ಮ ಹೆಸರು ಚಂದ್ರಕಲಾ ಅಂತ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಬಳ್ಳಾರಿ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆ ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಜನವರಿ 28 1
ಸ್ವಲ್ಪ ಜೋರಾಗಿ ಮಾತಾಡಿ.
ಭರಣಿ ನಕ್ಷತ್ರ.
ಡೇಟ್ ಆಫ್ ಬರ್ತ್ ಇನ್ನೊಂದ್ಸಲ ಹೇಳಿ.
ಜನವರಿ 28 2009.
Next call.
Okay, ರಾಶಿ ನಕ್ಷತ್ರ
ಭರಣಿ ನಕ್ಷತ್ರ.
ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ತೆ ಗುರುಜಿ.
ನಮಸ್ಕಾರ ತಾಯಿ. ನಮಸ್ಕಾರ ತಾಯಿ. ಏನಮ್ಮ ಪ್ರಶ್ನೆ? ಏನಮ್ಮ, ಏನು ಕೇಳಬೇಕಾಯ್ತು?
ಗುರುಜಿ, ನಂದು ಆರೋಗ್ಯ ಮುಂದೆ ಓದ್ತಿ.
ಆರೋಗ್ಯದ ಬಗ್ಗೆ ಸಮಸ್ಯೆ ಮತ್ತು ವಿದ್ಯಾಭ್ಯಾಸ. ಚಂದ್ರಕಲಾ ಅಲ್ವಮ್ಮ?
ಹ್ಞೂ ಗುರುಜಿ.
ಚಂದ್ರಕಲಾ, ಆರೋಗ್ಯದ ಸಮಸ್ಯೆ ಮತ್ತು ಬುಧ ಅಂತಂದರೆ ಗುರು ನಿಮ್ಮ ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ನೀವು ಯಾರು ತಂದೆ ತಾಯಿ ಇದ್ದಾರಲ್ಲ ಅವ್ರ ಮಾತುಗಳನ್ನ ಕೇಳಿ ಸಾಧ್ಯವಾದಷ್ಟು ಒಂದು. ಎರಡನೇದಾಗಿ ಮನೆ ಕುಟುಂಬದಲ್ಲಿ ಕುಲದೇವರ ಆರಾಧನೆ ಅನ್ನುವಂಥದ್ದು ಮಾಡಿ, ಸರಿ ಹೋಗುತ್ತದೆ. ಮತ್ತು ನಿಮಗೆ ಜ್ಞಾನ ಅನ್ನುವಂಥದ್ದು ಬೆಳಿಬೇಕು ಅಂತಂದರೆ ಸಾಧ್ಯವಾದಷ್ಟು 6 ಗಂಟೆಯ ಒಳಗಡೆಯಾಗಿ ಒಂದು ದಿನನೂ ಕೂಡ ಮಿಸ್ ಮಾಡಿದಿರ ಎದ್ದು ನಿತ್ಯ ಕಾರ್ಯಗಳನ್ನು ಕೂಡ ಮುಗಿಸಿ.
ಸ್ವಾಮಿ, ಹಂಗೆ ಬಗ್ಗೆ ಕೇಳ್ಬೇಕು.
ನೆಕ್ಸ್ಟ್.
ಎಸ್, thank you ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾವು ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರನ್ನು ತೋರಿಸ್ತಾ ಇದ್ದೀವಿ, ನೀವು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು. ಎಸ್ ಗುರೂಜಿ, ಇನ್ನೂ ಸಾಕಷ್ಟು ವಿಚಾರಗಳಿದೆ, ಮಾತನಾಡೋಣ. ವೀಕ್ಷಕರೇ, Jyothishya Kirana ವಿಶೇಷ ಕಾರ್ಯಕ್ರಮ. ಇನ್ನು ಗುರುಜಿ, ಇವತ್ತಿನ ದಿನದ 12 ರಾಶಿಗಳ ದಿನ ಭವಿಷ್ಯ ಹೇಗಿದೆ?
ಸೋಮವಾರ ಏಕಾದಶಿ ಪೂರ್ವಾಷಾಢ ನಕ್ಷತ್ರ. ಏಕಾದಶಿ ಪೂರ್ವಾಷಾಢ ನಕ್ಷತ್ರದ ವಿಶೇಷತೆಯಾಗಿ ಈ ದಿನದ 12 ರಾಶಿಗಳ ಫಲಾಫಲಗಳು. ಮೊದಲನೇದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಈ ದಿನ ವಿಶೇಷವಾಗಿ ತನು ಮನ ಧನದಿಂದ ತಾವು ಏನನ್ನು ಸಂಕಲ್ಪ ಮಾಡ್ಕೊಳ್ತೀವೋ, ಯಾವ ಕೆಲಸವನ್ನು ಕೂಡ ನಾವು ಬರೆದಿಟ್ಕೋತೀವೋ, ಇದನ್ನು ನಾವು ಇದರಲ್ಲಿ ಈ ವಿಷಯದಲ್ಲಿ ನಾನು ಸಕ್ಸಸ್ ಆಗಬೇಕು ಅಂತ ಅಂದ್ಕೊಳ್ತೀರೋ ಅವೆಲ್ಲ ಕೆಲಸಗಳನ್ನು ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದ ದಿನ ಈ ದಿನ. ಮತ್ತು ವಿಶೇಷವಾಗಿ ಮೃತ್ಯುಂಜಯ ಮಂತ್ರವನ್ನು ಅಂತಂದರೆ ಆರೋಗ್ಯಕ್ಕೆ ಸಂಬಂಧಪಡುವಂತಹ ಮಂತ್ರವನ್ನು, ಮೃತ್ಯುಂಜಯ ಮಂತ್ರವನ್ನು ಮತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದು ನಮಸ್ಕಾರ ಮಾಡಿಕೊಂಡು ಈ ದಿನ ಪ್ರೇರಣೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆಲ್ಲ ರೂಪದಲ್ಲೂ ಕೂಡ ವಿಶೇಷವಾಗಿ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಕಂಡು ಬರ್ತದೆ. ಎರಡನೇದಾಗಿ ವೃಷಭ ರಾಶಿಯವರಿಗೆ. ವೃಷಭ ರಾಶಿಗೆ ಸಂಬಂಧಪಡುವಂಥದ್ದೇ ಈ ದಿನ ಗುರುವಿನ ಆಜ್ಞೆ ಅನ್ನುವಂಥದ್ದು ಬೇಕಾಗುತ್ತದೆ. ಅಂತಂದರೆ ತಂದೆ ತಾಯಿಯವರ ಆಶೀರ್ವಾದ ಆಗಿರ್ಬೋದು, ಗುರು ಹಿರಿಯರಾಗಿರ್ಬೋದು, ನಿಮ್ಮ ಹಿತೈಷಿಗಳಿಂದನೂ ಕೂಡ ಒಂದು ವಾಗ್ದಾನ ಅನ್ನುವಂಥದ್ದು ತೆಗೆದುಕೊಳ್ಳಿ. ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದೇ ಹೆಚ್ಚು ಸಾಲ ಅನ್ನುವಂಥದ್ದು ಮಾಡ್ಕೊಳ್ಳೋಕೆ ಹೋಗಬೇಡಿ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಇವತ್ತು ಉನ್ನತವಾದ ಸ್ಥಾನ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಮಿಥುನ ರಾಶಿಗೆ ವಿಶೇಷವಾಗಿ ಈ ದಿನ ಏನಪ್ಪ ಅಂತಂದರೆ, ನೀವು ಹಣಕಾಸು ಮತ್ತು ಆರೋಗ್ಯಕ್ಕೆ ಸಂಬಂಧಪಡುವಂಥದ್ದೇ ಸ್ವಲ್ಪ 50-50 ಅನ್ನುವಂಥದ್ದು ಬರ್ತಾ ಇದೆ. ಏಕಂತಂದರೆ ಈ ದಿನ ಬುಧನ ಅಂತಂದರೆ ಹಣಕಾಸು ಮತ್ತು ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದೇ ನಿಮ್ಮ ಜ್ಞಾನ ಅನ್ನುವಂಥದ್ದು ಸ್ವಲ್ಪ ಅಡೆತಡೆಗಳಾಗ್ತೈತೆ. ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟು ಕೂಡ ನಿಮ್ಮ ಜ್ಞಾನ ಅನ್ನುವಂಥದ್ದು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ ಮತ್ತು ಸಾಧ್ಯವಾದಷ್ಟು ಭಗವಂತನನ್ನು ಧ್ಯಾನ ಮಾಡಿ, ಇಷ್ಟ ದೇವರನ್ನು ಧ್ಯಾನ ಮಾಡಿದಾಗ ನಿಮ್ಮಲ್ಲಿ ಇರುವಂತಹ ಈ ದಿನ ಸ್ವಲ್ಪ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಸ್ವಲ್ಪ ದೃಢವಾಗುತ್ತೆ, ನಿಮ್ಮ ಸಂಕಲ್ಪ ಸಿದ್ಧಿ ಆಗಲಿ ಅನ್ನುವಂಥದ್ದು. ಮತ್ತು ಕರ್ಕಟಕ ರಾಶಿಗೆ ಸಂಬಂಧಪಡುವಂಥದ್ದೇ ನಿಮ್ಮ ಮನಸ್ಸಿನ ಸ್ಥಿತಿಗತಿ ಅನ್ನುವಂಥದ್ದು ಚಂದ್ರ ಮಹಾತ್ಮನಿಗೆ ಸಂಬಂಧಪಡುವಂಥದ್ದು ಈ ದಿನ. ಏಕಂತಂದರೆ ಬೆಳಗಿನ ಸಾಯಂಕಾಲವರೆಗೂ ಕೂಡ ನೀವು ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಬರ್ತಾ ಇದೆ. 100 ರೂಪಾಯಿ ದುಡಿದ್ರೆ 100 ರೂಪಾಯಿನೂ ಕೂಡ ಹೋಗುವಂಥದ್ದು ಮಾರ್ಗ. ಆದ ಕಾರಣದಿಂದ ಸ್ವಲ್ಪ ಸಾಧ್ಯವಾದಷ್ಟು ಸಮಾಧಾನದಿಂದ ಇರಬೇಕಾಗುತ್ತದೆ. ಶಾಂತವಾಗಿದ್ದರೆ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಮತ್ತು ಚೌತಿ ದಿನದಂದು ನೀವು ಏನು ಒಂದು ಸಂಪ್ರದಾಯಗಳ ಪ್ರಕಾರವಾಗಿ ಪೂಜೆ ಮಾಡ್ತೀರೋ ಅದೇ ರೀತಿ ಈ ದಿನವೂ ಕೂಡ ಸ್ವಲ್ಪ ಅನುಸರಿಸಿ 9 ಗಂಟೆ, ರಾತ್ರಿ 9 ಗಂಟೆ ನಂತರ ಚಂದ್ರ ಮಹಾತ್ಮವನ್ನು ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿದಾಗ ನಿಮ್ಮಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ, ಯಾವ ಸಮಸ್ಯೆಗಳನ್ನು ಕೂಡ ನಿಮಗೆ ಎದುರಾಗೋದಿಲ್ಲ. ಮತ್ತು ಸಿಂಹ ರಾಶಿಯವರಿಗೆ ಈ ದಿನ ಸ್ಥಾನಮಾನದಲ್ಲಿ ಸಂಕ್ರಾಂತಿನಲ್ಲಿ ವಿಶೇಷವಾಗಿ ಹೇಗೆ ನಮಗೆ ಮಕರ ಸಂಕ್ರಮಣದಲ್ಲಿ ನಮಗೆ ಸೂರ್ಯ ಮಹಾತ್ಮನಿಂದ ಎಷ್ಟು ನಮಗೆ ಪ್ರಬಲ ಬೀರುತ್ತೋ ಅದೇ ರೀತಿಯಲ್ಲಿ ಈ ದಿನ ಸೂರ್ಯ ಮಹಾತ್ಮ ಯೋಗ ಬಲದಿಂದ ನಮಗೆ ಎಲ್ಲ ಆರೋಗ್ಯಕ್ಕೆ ಮತ್ತು ಕುಟುಂಬಕ್ಕೆ ಸಂಬಂಧಪಡುವಂಥದ್ದು, ಹಣಕಾಸಿಗೆ ಸಂಬಂಧಪಡುವಂತಹ ಎಲ್ಲ ವಿಷಯಗಳನ್ನು ಕೂಡ ಒಂದು ಉನ್ನತವಾದ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂತಹ ದಿನ. ಆದ ಕಾರಣದಿಂದ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಸೂರ್ಯ ಕ್ರಿಯೆ ಮಾಡುವಂಥದ್ದು, ಸೂರ್ಯನಿಗೆ ನದಿ ನೀರಿನಲ್ಲಿ ಆರ್ಘ್ಯ ಅನ್ನುವಂಥದ್ದು ಬಿಡುವಂಥದ್ದು ವಿಶೇಷವಾಗಿ ಮಾಡಿದಾಗ ನೀವೆಲ್ಲವನ್ನೂ ಕೂಡ ಕಳ್ಕೊಂಡದ್ದೆಲ್ಲವನ್ನೂ ಕೂಡ ಪಡ್ಕೊಳ್ಳುವಂತಹ ದಿನ ಅನ್ನುವಂಥದ್ದು ಸಿಂಹರಾಶಿಯವರಿಗೆ ಸಂಬಂಧಪಡುತ್ತದೆ. ಮತ್ತು ಕನ್ಯಾ ರಾಶಿಯವರಿಗೆ ಈ ದಿನ ಮುಖ್ಯವಾಗಿ ಒಂದು ಕಂಕಣ ಭಾಗ್ಯ ಬಲ ಅನ್ನುವಂಥದ್ದು ಕೂಡಿಬರುವಂತಹ ದಿನ. ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗುವಂತಹ ಮಾರ್ಗನೂ ಕೂಡ ಹೌದು. ಮತ್ತು ಕೆಲಸ ಕಾರ್ಯಗಳು ಇಲ್ಲದೆ ಹೋದಂಥವರು ಈ ದಿನ ಅಪ್ಲಿಕೇಶನ್ ಹಾಕಿದ್ರೆ ಆನ್ಲೈನಲ್ಲಿ ಆಗಿರ್ಬೋದು, ಡೈರೆಕ್ಟಾಗಿ ಹೋಗಿ ಕೇಳುವಂಥದ್ದು ಕೆಲಸ ಕಾರ್ಯಗಳಿಗೆ ಹೊಸ ಕೆಲಸಗಳಿಗೆ ಸಿಗುವಂತಹ ಮಾರ್ಗ ಅನ್ನುವಂಥದ್ದು ಕೂಡ ಇದೆ. ಮತ್ತು ಪ್ರಮೋಷನ್ ಸಿಗುವಂಥದ್ದು, ಎಷ್ಟೋ ದಿನಗಳಿಂದ ಯಾವುದಾದ್ರೂ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು, ದರ್ಜೆಗೆ ಹೋಗಬೇಕು ಅಂತ ಅಂದ್ಕೊಂಡವರು ಇವತ್ತು ಕೈ ಹಾಕಿದ್ರೆ ಕನ್ಯಾ ರಾಶಿಯವರಿಗೆ ವಿಶೇಷವಾದ ಸ್ಥಾನಮಾನ ಸಿಗುತ್ತೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಮತ್ತು ತುಲಾ ತುಲಾರಾಶಿಗೆ ಸಂಬಂಧಪಡುವಂತಹ ನೀವು ನಿಮ್ಮ ಇಷ್ಟ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಇಷ್ಟ ದೇವರನ್ನು ಆರಾಧನೆ ಮಾಡಬೇಕಾಗುತ್ತದೆ. ಒಂದು, ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಕೂಡ ಬೇಕಾಗುತ್ತದೆ. ಎರಡನೆಯದು, ಹಿತೈಷಿಗಳಿಂದನೂ ಕೂಡ ನಿಮ್ಮ ಸಂಕಲ್ಪ ಸಿದ್ಧಿಗಾಗಿ ಹಿತೈಷಿಗಳಿಂದನೂ ಕೂಡ ನಿಮಗೆ ತಾಸು ಕೊಡುವಂಥದ್ದು ಮಾರ್ಗ ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಇದನ್ನು ಅನುಸರಿಸಿದರೆ ನೀವು ಇಷ್ಟ ಕಾರ್ಯ ಸಿದ್ಧಿಯನ್ನು ಸಕ್ಸಸ್ ಮಾಡ್ಕೋಬಹುದು ಅನ್ನುವಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಮುಂದೆ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಪಡುವಂತಹ ನವಗ್ರಹಗಳಿಂದನೂ ಕೂಡ ನಿಮಗೆ ಯೋಗ ಬಲ ಅನ್ನುವಂಥದ್ದಿದೆ, ರಾಜಯೋಗ ಅನ್ನುವಂಥದ್ದು. ಅಂತಂದರೆ ರಾತ್ರೋರಾತ್ರಿ ಏನೋ ನಾವು ಕಷ್ಟ ಕಾರ್ಪಣ್ಯಗಳು ಮಾಡ್ದಿರಾನೇ ನಾವು ಸಕ್ಸಸ್ ಆಗಬೇಕು, ಒಂದು ಹಣಕಾಸು ನಮಗೆ ದಕ್ಕಿಸ್ಕೋಬೇಕು ಅನ್ನುವಂಥವ್ರು ಅಂತಂದರೆ ಯಾವುದೂ ಅದಾಗೋದಿಲ್ಲ. ಬಟ್ ಆದ್ರೂ ಕೂಡ ನಿಮ್ಮ ಪ್ರಯತ್ನ ಬಲದಿಂದ, ನಿಮ್ಮ ಯೋಗ ಬಲದಿಂದ ಅಂತಂದರೆ ಆಕಸ್ಮಿಕವಾಗಿ ದುಡ್ಡು ಹೇಗೆ ಸಿಗುತ್ತೆ ಅನ್ನುವಂಥದ್ದು. ಅಂತಂದರೆ ತುಂಬ ದಿನಗಳಿಂದ ನೀವು ಯಾರಿಗೂ ದುಡ್ಡು ಕೊಟ್ಟಿರ್ತೀರ, ಬರ್ತಾ ಇರೋದಿಲ್ಲ, ಕೇಳಿ ಕೇಳಿ ಬೇಸತ್ತೋಗಿರ್ತೀರ. ಇವತ್ತು ಪ್ರಯತ್ನ ಪಟ್ಟರೆ ಆಕಸ್ಮಿಕವಾಗಿ ನೀವು ಅನ್ಕೊಳ್ದಿರನೇ ಆ ದುಡ್ಡು ನಿಮಗೆ ಬರುವಂತಹ ಚಾನ್ಸಸ್ ಇದೆ, ಅನುಕೂಲ ಆಗುತ್ತದೆ. ಮತ್ತು ವಿಶೇಷವಾಗಿ ಈ ದಿನ ನೀವು ಆಭರಣಗಳು ಅಂತಂದರೆ ಬಂಗಾರವನ್ನು ಕೊಂಡುಕೊಂಡ್ರೆ ನಿಮಗೆ ಉನ್ನತವಾದ ಮನೆ ಕುಟುಂಬಕ್ಕೆ ಒಂದು ಲಕ್ಷ್ಮೀ ಕಳೆ ಅನ್ನುವಂಥದ್ದು ಬರ್ತೈತೆ ಅನ್ನುವಂಥದ್ದು ಕೂಡ ತೋರಿಸ್ತೈತೆ ವೃಶ್ಚಿಕ ರಾಶಿಯವರಿಗೆ. ಮುಂದೆ ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ಸಂಬಂಧಪಡುವಂಥದ್ದು ಈ ದಿನ ಏಕಾದಶಿ ವಿಶೇಷತೆಯಾಗಿ ಈ ದಿನ ತಿಥಿನಲ್ಲಿ, ಈ ದಿನದ ತಿಥಿ ಏಕಾದಶಿಗೆ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಸಂಕಲ್ಪವನ್ನು ಈಡೇರಿಸಿಕೊಂಡಾಗ, ಅಂದರೆ ನಿಮಗೆ ಮಾನಸಿಕವಾಗಿ ಯೋಚನೆ ಚಿಂತೆಗಳು ಇರುವಂಥವರು, ಆರೋಗ್ಯದಲ್ಲಿ ಅನಾರೋಗ್ಯವನ್ನು ಪೀಡಿಸ್ತಾ ಇರುವಂಥವರು ಭಗವಂತನನ್ನು ಸನ್ನಿಧಾನದಲ್ಲಿ ಹೋಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಿಸಿದಾಗ ನಿಮಗೆ 100ಕ್ಕೆ 100 ಭಾಗದಷ್ಟು ಕೂಡ ನಿಮಗೆ ಸಮಾಧಾನ ಮತ್ತು ಆ ಸಮಸ್ಯೆಗೆ ಪರಿಹಾರ ಮಾರ್ಗನೂ ಕೂಡ ಕಂಡುಕೋಬಹುದು. ಈ ದಿನ ಶುಭವಾಗಲಿ. ಮಕರ ರಾಶಿಯವರಿಗೆ ಈ ದಿನ 50-50, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ. ಏನಕ್ಕೆ ಅಂತಂದರೆ ಶನಿ ಮಹಾತ್ಮ ಯೋಗ ಬಲ ಮತ್ತು ಸೂರ್ಯನ ವಕ್ರ ದೃಷ್ಟಿ ಅನ್ನುವಂಥದ್ದು ಬೀಳ್ತಾ ಇದೆ. ಆದ ಕಾರಣದಿಂದ ಮಕರ ರಾಶಿಯವರಿಗೆ ಈ ದಿನ ಎಲ್ಲವನ್ನು ಕೂಡ ಸ್ವಲ್ಪ ನಷ್ಟಕ ಪ್ರಾಪ್ತಿ ಅಂತಂದರೆ ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿ ಇದೆ. ಸ್ವಲ್ಪ ಗಂಭೀರವಾಗಿ ಸಾಧಾರಣ ಮಟ್ಟವಾಗಿ ನಿಮ್ಮ ಆಲೋಚನೆಗಳನ್ನು ನಿಮ್ಮ ಹಿಡಿತದಲ್ಲಿಟ್ಕೊಳ್ಳಿ. ಯಾವುದನ್ನು ಕೂಡ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದು ಬೇಡ. ಇವತ್ತು 6 ಗಂಟೆ ನಂತರ ಪ್ರಯತ್ನ ಮಾಡಿ, ಎಲ್ಲವನ್ನು ಕೂಡ ನಿಮ್ಮತ್ತೆ ಆಗುತ್ತೆ. ಕುಂಭರಾಶಿಯವರಿಗೆ ವಿಶೇಷವಾಗಿ ನಿಮಗೆ ಕುಟುಂಬದಲ್ಲಿ ಒಂದು ಧೈರ್ಯ, ಸ್ನೇಹಿತರ ವರ್ಗದಿಂದನೂ ಕೂಡ ಒಂದು ಧೈರ್ಯ, ಒಂದು ನೀವು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಿಗೆ ಉತ್ತೇಜನ ಸಿಗುತ್ತೆ, ಒಂದು ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ನೀವು ಯಾವುದು ಅಂದ್ಕೊಂಡ್ರೂ ಕೂಡ ಮನೆ ಕುಟುಂಬದಲ್ಲಿ ಸ್ವಲ್ಪ ಹೆಚ್ಚು ಸಮಯ ಕೊಟ್ಟು ಡಿಸ್ಕಸ್ ಮಾಡಿ ನೀವು ಕೈ ಹಾಕಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತದೆ.
ಕೊನೆಯದಾಗಿ ಮೀನರಾಶಿಯವರಿಗೂ ಕೂಡ ವಿಶೇಷವಾಗಿ ಸಿಂಹರಾಶಿಗೆ ಫಲ ಕೊಡುವಂತೆಯೇ ಮೀನರಾಶಿಯವರೆಗೂ ಕೂಡ ಫಲ ಕೊಡುತ್ತದೆ. ಸೂರ್ಯನ ನಮಸ್ಕಾರ ಮಾಡುವಂಥದ್ದು, ಸೂರ್ಯ ಕ್ರಿಯೆಯನ್ನು ಅಂತ ಮಾಡುವಂಥದ್ದು, ಸೂರ್ಯನಿಗೆ ಆರ್ಘ್ಯ ಅನ್ನುವಂಥದ್ದು ಬಿಡುವಂಥದ್ದು ಮತ್ತು ನವಧಾನ್ಯಗಳನ್ನು ನಿಮ್ಮ ಅಂಗೈನ ಬೊಗಸೆಯಷ್ಟು ಕೂಡ ಸಾಧ್ಯವಾದಷ್ಟು ದಾನ ಧರ್ಮ ಮಾಡುವಂಥದ್ರಿಂದ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ನಿಮ್ಮ ಇಷ್ಟ ಕಾರ್ಯಸಿದ್ಧಿಯನ್ನು ಮಾಡಿಕೊಳ್ಳುವಂತಹ ಶುಭ ದಿನ ಮೀನರಾಶಿಯವರಿಗೆ. ವಿಶೇಷವಾಗಿ ಗುರುವಿನ ಅಂತಂದರೆ ಯಾವುದೇ ಒಂದು ದೇವಸ್ಥಾನದಲ್ಲಾಗಿರ್ಬೋದು ಮತ್ತು ಮಠಗಳಲ್ಲಾಗಿರ್ಬೋದು, ತಂದೆ ತಾಯಿಯರಿಗಾಗಿರ್ಬೋದು, ಗುರುವಿನ ಪಾದ ಪೂಜೆ ಅನ್ನುವಂಥದ್ದು ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಒಂದು ದಿವ್ಯ ಜ್ಞಾನ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಒಳಿತಾಗಲಿ. ಈ ಇಷ್ಟು 12 ರಾಶಿಗಳ ಫಲಾಫಲಗಳು ಈ ದಿನದ.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಹಾಗೆ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ಇದ್ದಲ್ಲಿ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರನ್ನು ಹಾಗೆ ಅವರ ವಿಳಾಸವನ್ನ ನಾವು ನಿಮಗೆ ತೋರಿಸ್ತೀವಿ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Jyothishya Kirana Pandit Shri Nagesh Guruji. ಸಂಪರ್ಕಿಸಬೇಕಾದ ವಿಳಾಸ: ರಾಜರಾಜೇಶ್ವರಿ ಟೆಂಪಲ್ ಮುಂಭಾಗ, ಫಸ್ಟ್ ಮೇನ್, 3ನೇ ಬ್ಲಾಕ್, 4ನೇ ಸ್ಟೇಜ್, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. 9900089019, 9900089018.